ಬಾರೆ ಬಾರೆ ನನ್ನ ಹಿಂದೆ ಹಿಂದೆ, ನನ್ನ ಮೆಚ್ಚಿ ಬಂದ ಹುಡುಗರಲ್ಲ ಒಂದೇ ಒಂದೇ. ಬಾರೆ ಬಾರೆ ನನ್ನ ಹಿಂದೆ ಹಿಂದೆ, ಮೆಚ್ಚಿ ಬಂದ ಹುಡುಗರಲ್ಲ ಒಂದೇ ಒಂದೇ. ಇದ್ಯಾಕೋ ಈ ಸಾಂಗೇ ಸೂಟ್ ಆಯ್ತು ಅಲ್ವಲ್ಲ? ಬಂದಾಳೋ ಬಂದಾಳೋ ಬಿಂಕದ ಸಿಂಗಾರಿ. ಆ, ಇದು ಯಾವ್ದಪ್ಪ ಇದು? ಹಿಂಗೆ ಗೊತ್ತಾದಿಲ್ಲ, ಗಂಟ್ಲೆ ಸರಿ ಇಲ್ವಲ್ಲ. ಇವಾಗ ಯಾವ್ದಾಡಮ್ಮ ಯಾವ್ದಾಡಮ್ಮ ಸಾಂಗು ಒಂದು ಒಳ್ಳೆ ಇದಾಗಿರ್ಬೇಕು. ಡಿಮ್ಯಾಂಡಪ್ಪ ಡಿಮ್ಯಾಂಡು ಮಿಸೆವತ್ತ ಥೂ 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 ಥೂ, ಇದು ಸಾಂಗು ಹಿಂಗೆ ಬರಬೇಕು. ಮೀಸೆವತ್ತ ಗಂಡಸಿಗೆ ಡಿಮ್ಯಾಂಡಪ್ಪೋ ಡಿಮ್ಯಾಂಡು, ಹೆಣ್ಣು ಕೊಟ್ಟ ಮಾವನಿಗೆ ರಿಮ್ಯಾಂಡಪ್ಪೋ ರಿಮ್ಯಾಂಡು. ಹೈ I, ಏನು ಸಖತ್ತಾಗಿ ಆಡ್ತೀನಿ, ಶಬಾಷ್ ಶಬಾಷ್ ರಂಗ ಶಬಾಷ್. ಆ ಡಂಕಣ ಕಣ್ಣ ಕಣಕ ಡಂಕಣ ಕಣ್ಣ ಕಣಕ ಡಂಕಣ ಕಣ್ಣ ಕಣಕ. ಅಯ್ಯಯ್ಯೋ, ಏ ಯಾವಂದ ಇವನು ಬಾಳೆಹಣ್ಣು ಸಿಪ್ಪೆ ಬಾಳೆಹಣ್ಣ ತಿಂದ್ಬಿಟ್ಟು ಸಿಪ್ಪೆ ಎಲ್ಲಿ ಬಿಸಾಕಿರೋನು? ಅಯ್ಯೋ ನಿನ್ನ ನಿನ್ ತಿ ನಿನ್ ತಲೆ ಕಿತ್ತು ನಿನ್ ತಲೆ ಬುಡ ಕಿತ್ತು ನನ್ನ ಮೂಲೆ ಮನೆ ಮಂಗಮ್ಮನ ನಮ್ಮ ಬಾಳೆ ನರ್ಕ ನಿನ್ ಎದೆ ಮೇಲೆ ಏನೋ ಬಂದಿರೋದು ನಿನ್ಗೆ ಬೋಳಿ ಮಗನೇ. ಉಶೋ ಯಪ್ಪ, ನಡನೆ ಬಿದ್ದೋಯ್ತಲ್ಲ ಗುರುವೇ, ದೇವ್ರೇ ಪರಮಾತ್ಮ. ಅಯ್ಯೋ ಅಲ್ಲ ಕಣೋ ಹಾಳ್ಗರಿ ನನ್ನ ಮಗನೇ ಇದ್ನೆ. ಆ ಸಿಪ್ಪಿಯ ತಿಂದ್ಬಿಟ್ಟು ಬಾಳೆಹಣ್ಣ ತಿಂದ್ಬಿಟ್ಟು ಸಿಪ್ಪೆ ತೆಗ್ದು ಇದಕ್ಕಲ್ವ ಹಾಕುದು, ಕಸ ಹಾಕುದ್ಕಲ್ವಲ್ಲ ಹಾಕುದು. ಆ ನಡಿ ದಾರಿಲಿ ಹಾಕ ಕೂತಿದ್ಯಲ್ಲ. ಇಲ್ಲ ನಿನ್ ಚಡ್ಡಿ ಜೋಬಾರಿಕಾರು ತುರಿಕ ಹೋಗಿಲ್ವೇ, ಇಲ್ಲ ಸೈಡ್ಗಾರು ಹಾಕೋಕಿಲ್ವೇ, ಇಲ್ಲ ಇದನ್ನಾರು ಮಾಡೋಕಿಲ್ವೇ? ಎಂತಕಲ್ಲ ನೀನು ಬಂದಿರೋದು? ಬಾಳೆಹಣ್ಣು ಸಿಪ್ಪೆ ಹಾಕ್ಬಿಟ್ಟು ಅಯ್ಯಯ್ಯೋ ನನ್ನ ನಡ ಮುರ್ದಾಕ್ಬಿಟ್ನಲ್ಲೋ, ಏನೋ ಬಂದಿರೋದು ನಿನಗೆ. ನಿನ್ ಗುದ್ದೆ ತೆಗಿಯಾ, ನಿನಗೆ ಏ ನಿನ್ ಬಂಪ್ ಕಟ್ಟ, ನಿನ್ ಗಳಕಟ್ಟ, ನಿನ್ ಗಳಕಟ್ಟ, ನಿನ್ ಬಿದ್ರು ಮೋಟ್ರು ಕಟ್ಟ.
ಅಯ್ಯೋ ಅಣ್ಣ ಅಣ್ಣ, ಏನ ಕಣ ಇಷ್ಟೊಂದು ಬೈತ ಕೂತಿದ್ಯಲ್ಲ ಹಿಂಗೆ ಸಾಪಾಕರಣ ಎಲ್ಲ ಮಿಸ್ ಆಗಿ ಎಸ್ಬಿಟ್ಟಿನಿ ಬುಡಾಡೋ. ಯಾಕಣ ಎದೋಳಣ ಎದೋಳಣ, ನಡ್ಗಿಡ ಮುರ್ಕ ನಂಗೆ ಸಡ್ಸ್ಗಿಡ್ಕ ಒಂಟ್ಕಿಂಟೋದ್ಯ ಹಿಡ್ಕಣ ಕೈಯ, ಎದೋಳಣ ಎದೋಳಣ.
ಎದೊಳನ ಎದೊಳನ ಹಿಡ್ಕೊಂಡಿದ್ದಿಲ್ಲ ಏನು ಹಿಂಗೆ ತಿನ್ಬಿಟ್ಟು ತಿನ್ಬಿಟ್ಟು ಈ ಪಾಟಿ ದಪ್ಪ ಕೂತಿದ್ಯಲ್ಲ. ಅಯ್ಯೋ ಅಯ್ಯೋ ಎಂಬಾರ ಕಣಪ್ಪ ನೀನಂತೂ. ಈ ಪಾಟಿಯ ಈ ಪಾಟಿ ದೇಹ ಊದ್ಕೊಂಡಿದ್ದಲ್ಲ. ಇವತ್ತು ಹಂಗೆ ಹಂಗಾರೆ ಇವತ್ತು ಇವತ್ತು ನಾಳೆಗೆ ಓ ಅಂಟ್ಕೊಂಡ್ ಹೋದಿ ನನಗೆ ಬೈತಾ ಇದೆಯಲ್ಲ ನೀನು, ಬಿದ್ರು ಮೋಟ್ರು ಕಟ್ಕೊ ಅಂಟ್ಕೊಂಡ್ ಹೋದ್ಯ ಕಣೋ ರಂಗಣ್ಣ. ನನ್ನ ಕಾಲು ಉಳುಕ್ಬಿಟ್ಟದಲ್ಲ ಸರಿ ಕಣ್ಲ, ರೋಡ್ ಸೈಡ್ಗಲ್ವಲ್ಲ ಹಾಕುದು, ರೋಡ್ ಮಧ್ಯಕ್ಕೆ ಹಿಂಗೆ ಎಸ್ತಿದ್ಯಲ್ಲ. ನಾನು ಬಿದ್ದುದಕ್ಕೆ ಏನೋ ನಡ ಮುರ್ಕಂದಿ. ಆ ಅಪ್ಪಿ ತಪ್ಪಿ ಆದ್ರೂ ಅಯ್ಯೋ ಬಸ್ ಬರೋ ದಾರಿಲ ಹಾಕ್ಬಿಟ್ಟಿದ್ರೆ ಬಸ್ಸು ಜನ ಉಳ್ಕತ್ತಿದ್ರಲ್ಲ. ಅಯ್ಯೋ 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 ನಿನ್ ಮಂಗ್ ಮುಟ್ಯವನೇ, ಅದು ಯಾವ್ದೋ ಕಣ್ಗಾಕಂದಿರ್ ತಗಿಲ್ಲ, ಕಣ್ಗಾಕಂದಿರ್ ತೆಗ್ದ್ಬಿಟ್ ಪಾಟಲ್ಲ, ಅದು ಎತ್ತಾಗ ಎತ್ತಾಗ ತಿರ್ಕ ನೋಡ್ತಿದ್ಯ ಅಂತ ಗೊತ್ತಾಗೋದಿಲ್ಲ. ಗಂಡಸು ಹೆಣ್ಗು ಯಾರ ಗೊತ್ತಿಲ್ಲದೆ ಇರೋ ನನ್ನ ಮಗನಿಂದ ನೀನು. ಅಯ್ಯೋ ನೀನ್ ಎದೆ ಮೇಲೆ ಮಣ್ಣಡಿಯ ಮಾತಾಡೋ, ಯಾಕ್ಲಾ ಹಿಂಗ್ ನಿಂತಿದ್ಯಲ್ಲ ಬೆದ್ರ ಬೊಮ್ಮೆ ನಿಂತಂಗೆ, ಕೈನು ಹಿಂಗೆ ನೀ ಸರ್ಕ ನಿಂತ್ಕೊಂಡು ನನ್ನ ಕೈ ಕಾಲು ಉಳ್ಕೊಂಡಿರೋದು. ಅಣ್ಣೋ ಏನಣ್ಣ ನಿನಗೆ ಮೊಖದ ಮೇಲೆ ಕಣ್ಣೀರ್ ನಿಲ್ವಣ, ನೋಡ್ಕೊ ಬರುಕಾಯ್ತಿರ್ನಿಲ್ವಣ ನೀನು? ದಾರಿ ಒಂದು ಏನೋ ಆಡ್ ಹೇಳ್ಕೊಂಡು ಇದು ಮಾಡ್ಕೊ ಬರ್ತಿದ್ದಲ್ಲ, ಅದೇನೇನೋ ಇದಾಡ್ದಂಗೆ ಛತ್ರಿ ಛತ್ರಿ ಆಡ್ದಂಗೆ, ಇದೇನು ತಿಕ್ಲು ಪಕ್ಲು ಆಡ್ದಂಗೆ ಹಂಗೆ ನಡ್ಕೊ ಬರ್ತಿದ್ದಲ್ಲ, ಗೊತ್ತಾಗಲ್ತೆ ನಿನಗೆ? ಆ ಹಿಂಗೆ ಇದು ಮಾಡ್ಕೊ ಬಂದು ನನ್ನ ಕೇಳ್ತಾ ಇದೀಯ ನೀನು? ಸರಿ ಕಂತ ತಕೋಣ. ಅಲ್ಲ ರೋಡಲ್ಲಿ ಬಿದ್ದಿರೋದ ಕಣ್ಣ ರೋಡ್ ಮೇಲೆ ಕುಟ್ಕೊ ಬರ್ತೀರ, ಇನ್ನೇ ಎಲ್ಲೆಲ್ಲೋ ತಲೆ ಮೇಲೆ ಮಡಿಕೊ ಬಂದ್ರೆ ಕಣ್ಣ ಎಲ್ಗೋದ್ದು ದಾರಿ ನಿಂದು? ಏಯ್ ಮುಚ್ಕೊಂಡ್ ನಿಂತ್ಕೊಳ್ಳಲೇ ಬುಡಿ ಐನೆ, ನನಗೆ ಹೇಳ್ಕೊಡಕ್ ಬರ್ಬೇಡ ನೀನು. ಓಹೋ ಹೋ, ಅದೇನು ಹಂಗಲ್ಲ ಕಣಣ, ಹಂಗಣ ಹಿಂಗಣ ಅನ್ಕೊ ಬರ್ತಾನೆ. ಓಹೋ ಹೋ, ನಾನು ನೋಡ್ಕೊ ಬರ್ಬೇಕಿತ್ತಂತೆ ಇಮ್ಮ ಮಾತ್ರ ರೋಡು ರೋಡಿನ ದಾರಿಲೇ ಹಾಕ್ಬಿಡ್ತಾನೆ. ರೋಡಿನ ದಾರಿ ಹಾಕ್ಬಿಟ್ಟು ನಾವು ಬಿದ್ಬಿಟ್ಟು ಏನಾರು ಕೈ ಕಾಲು ಮುರ್ಕೋಬೇಕು ಅಂತ ಇವನ್ ಕತೆ. ನಂದು ಬೇರೆ ದೊಡ್ಡ ಚಿಂತೆ ಕೂತದೆ, ನಮ್ಮ ಅತ್ತೆ ಮಗಳು ಬೇರೆ ಬೀಳ್ತಾ ಇಲ್ಲ ಅಂತ ನನ್ನ ಕಷ್ಟ ನನ್ಗ ಕೂತದೆ. ಹಿಂಗೆ ಮದುವೆ ಟೈಮಲ್ಲಿ ಬೇರೆ ಹಿಂಗೆ ಮಾಡ್ಕೊಂಡು ನಾನು ಕೂತ್ಕೊಳ್ಳೋನಲ್ಲ, ಕಾಲಿಲ್ದೇವ್ರನ್ಗೆ ಕೊಟ್ಕಿಟ್ಟಾರಲ್ಲ ಎಣ್ಣ, ಹಿಂಗಾಡ್ತಾ ಇದೆಯಲ್ಲ. ಮೊದ್ಲು ಯಾವ ಒಪ್ಪಲ್ಲ, ಮೊದ್ಲು ಯಾವ ಸಿಡ್ಮುತಿ ಸಿದ್ದಪ್ಪನ ನಂಗೆ ಆಡ್ತಾಳೆ. ಹಾಂ ಅಣ್ಣೋ ನಿಂಗ್ ಮದ್ವೆನಾ ಸಿದ್ದಿ ಕಟ್ಟಲ್ ಮಕ ತೊಳಕ ಬಂದ ಹೆಂಗೆ? ಎಲ್ಲ ಬುಡ ನೀನು ನಿಂಗೆ ಅನ್ನೋದು ನೀನು ಹಿಂಗೆ ಆಳ್ಸಿಯ ನನ್ನ. ನನಗೆ ಕರ್ನಾಟಕ ರಾಜ್ಯ ಪ್ರಶಸ್ತಿ ಬರೋದ್ರಲ್ಲಿತ್ತು, ನಾನೇ ಬೇರೆಯವ್ರು ಕೊಟ್ಬಿಟ್ಟು ಬಂದೀವಿ. ಏನ್ ಅನ್ಕೊಂಡಿದ್ದೀಯ ನನ್ನ ಬಗ್ಗೆ? ಏನ್ ತಿಳ್ಕೊಂಡಿದ್ದಿಲ್ಲ ನನ್ನ ಬಗ್ಗೆ? ಅದು ಅಲ್ಲದೆ ಗೊತ್ತಿಲ್ವಲ್ಲ ನಂಗೆ, ನಾನು ಪಂಚಾಯತಿ ಪ್ರೆಸಿಡೆಂಟು. ಓಹೋ, ನಾನು ಮುಂಚೆ ನಿಂತ್ಕೊಂಡು ಎಲ್ಲ ಬಾಲ ಬಿಸ್ತಾ ಇರೋದು. ಅಣ್ಣ ಒಂದೇ ಒಂದು ವಿಷಯ, ನೀನು ಪಂಚಾಯತಿ ಪ್ರೆಸಿಡೆಂಟು ಯಾವಾಗ ಆಗಿದ್ದೆ? ಯಾವಾಗಲೂ ಗೆಲ್ನೇ ಇಲ್ಲ ನೀನು. ಲೋ ನಿಂತ್ಕೊಂಡಿದ್ದೆ ಅಂತ ಹೇಳುದು ನಾನು ಏಳು ವರ್ಷದಲ್ಲಿ ನೀನು ಹೇಳ್ಬಿಟ್ಟಲ್ಲ, ನೀನು ಹೆಂಗ್ಲ ಬಾಯಿ ಇದು ಮಾಡ್ಕೊಂಡೆ? ನಾನು ಏಳು ಗಂಟೆ ಬರ್ತಿದ್ದೆ, ನೀನು ಆ ಮಧ್ಯದಲ್ಲೇ ಬಾಯಿ ಹಾಕ್ಬಿಟ್ರು. ಇನ್ನೇನದ್ದು ನಿಂತ್ಕೊಂಡಿದ್ದೆ ಯಾವಾಗಲೂ ಗೆಲ್ನಿಲ್ಲ ಅಂತ ಹೇಳ್ತಾ ಇರೋದು. ನೋಡೋಣ, ನಿನ್ನ ಫ್ರೆಂಡು ಕ್ಯಾಂಪಣ್ಣ ಬಂದ್ಬಿಟ್ಟವನೆ ಇನ್ಸರಿಯಿಂದಾನೆ. ಅಯ್ಯಯ್ಯೋ, ನಿಮ್ ನಿನ್ಗೆ ಹುಷಾರಿಲ್ಲ ಅಂತ ಗೊತ್ತಾಗೋಯ್ತು ಏನೋ, ಬಿದ್ಗಿದ್ಬಿಟ್ಟು ನಡಗಿಡ ಮುರ್ಕೊಬಿಟ್ಟೆ ಅಂತಾನೇನೋ ಗೊತ್ತಾಗ್ಬಿಟ್ಟಿದ್ದೆ ಅನ್ಸ್ತದೆ, ಅದಕ್ಕೆ ಬಂದ್ಬಿಟ್ಟವನೆ ಬೋಳು ಕ್ಯಾಂಪಣ್ಣ.
ಎಲ್ಲ ಎಲ್ಲ ಅಂತಾರದ್ ನೀನು?
ಹಾ ಸರಿ, ಯಾಕೆ ನೀನು ಹೆಂಗಸ್ರಂಗ್ ಮಾತಾಡ್ತೀಯಲ್ಲ? ನೋಡೋಕ್ ಮಾತ್ರ ಗಂಡಸ್ರು ಕಣ್ಣಂಗೆ ಕಾಣಿಸ್ತೀಯ, ಆದ್ರೂ ಒಳಕ್ಕೆ ಬನೀನೆಲ್ಲನೂ ಹಾಕತಿಲ್ಲ ಹೆಂಗಸ್ರು ಹಾಕಂದಂಗೆ. ಏನಿದು ಜಾಕೆಟ್ ಹಾಕಂದಂಗೆ ಹಾಕೊಂಡಿದೀಯ ಶರ್ಟಾ? ನಂಗೆ ಯಾಕೋ ಸಿದ್ದ ಔಟು ಕಣ.
ಹಿಡ್ಕಲ್ಲ ರಂಗ, ಹಿಡ್ಕಲ್ಲ ರಂಗ, ಇಲ್ಲಿ ನನ್ನ ಕೈ ಹಿಡ್ಕಲ್ಲ, ಇವನಿಗೆ ಹುಟ್ಟಿಲ್ಲ ಅಂತ ಅನ್ನಿಸ್ಬಿಡ್ತೀನಿ, ಹಿಡ್ಕಲ್ಲ.
ಏ ಬುಡ್ಲ ಕೆಂಪ, ಅದೊಂದು ಇದು ಮಾಡ್ತದೆ ಅಂತ ತಿಕ್ಲಾಟ ಆಡ್ತದೆ ಅಂತ ಅಂದ್ಬಿಟ್ಟು ಆ ಬಡ್ಡೆ ಇದನ್ನ ಮಾತನ್ನು ಕೇಳ್ಕೊಂಡು ನೀನು ಇದು ಮಾಡಿಯಾ ಬಿಡು. ಅದೇನು ನಂದು ಇನ್ನೊಂದು ನಿನ್ಗೆ ಹೇಳ್ಬೇಕಾಯ್ತು ಕಣ, ಏನ್ ಗೊತ್ತಾ ನಿಂಗೆ ಸಮಾಚಾರ?
ಅಯ್ಯೋ ನನ್ನ ಕತೆ ಯಾಕೆ ದೊಡ್ಡದಾಗದಕ್ಕಂತಾಕೋ. ಅಯ್ಯೋ ಇತ್ಲಕ್ಕೆ ಅದಾಗಬೇಡ, ಮನಗಿರಿ ಮಗ ಆಗ್ಬೇಡ ಅಂತ ಅಂತ ಗಾದೆ ಮಾತೇ ಇಲ್ವೇ? ನನ್ನ ಪಾಡು ಅದೇ ಪಾಡು. ಅಯ್ಯೋ ಇಂಥ ಓವರ್ ಇಂಟೆಲಿಜೆಂಟ್ನ ಈ ಊರಲ್ಲಿ ಇದು ಮಾಡ್ಕೊಳ್ಳೋದೇ ಇದಾಗ್ಬಿಟ್ಟದೆ, ಸಿಕ್ಕಾಬಿಟ್ಟೆ ಟೆನ್ಷನ್ ಆಗಿನೇ ತಲೆ ಎಲ್ಲ ಉದ್ರೋಗ್ಬಿಟ್ಟಿದೆ ನಂದಂತೂ. ಹಾಂ ಗೊತ್ತಾ ನಿನಗೆ?
ಏನಪ್ಪ ನಿಂದು ಅಂತ ಟೆನ್ಷನ್ನು?
ಎಲ್ಲ ಕೆಲ್ಸಕ್ಕೂ ನಾನೇ ಬೇಕು ಅಂತ ಅಂತೀನಿ. ಒಂದು ಅಟ್ಟಿದ್ದು ಕರೆಂಟ್ ಬಿಲ್ ಕಟ್ಟೋದಾಗಿರ್ಬೋದು, ಒಂದು ಇದು ಮಾಡೋದಾಗಿರ್ಬೋದು, ನನ್ನಂಥ ಇಂಟೆಲಿಜೆಂಟ್ ಇಂಟೆಲಿಜೆಂಟ್ ಪೆಲೋನಾ ಫುಲ್ಲು ಅಂಡರ್ ಎಸ್ಟಿಮೇಟ್ ಮಾಡ್ತಾವ್ರೆ ಗೊತ್ತಾ ರಂಗಣ್ಣ, ಗೊತ್ತಾ ನಿನಗೆ?
ಅಯ್ಯಯ್ಯೋ ಬಿಡ್ಲಲ್ಲೋ ನೀನು, ನೀನು ಬಿಡ್ಲ, ನೀನು ಅಂದ್ರೆ ಏನ್ಲ ಕೆಂಪ, ನೀನು ಬಿಡು. ಮತ್ತೆ ಇನ್ನೊಂದೇನು ನಿಂಗೆ ಒಂದು ವಿಷಯ ಗೊತ್ತೈತೆ ಅಂತ ಹೇಳ್ಬಿಟ್ಟು ಇದು ಮಾಡಿ ನಾನು ಇದಕ್ಕೆ ಆಡೋಕೆ ಸೆಲೆಕ್ಟ್ ಆಗ್ಬಿಟ್ಟಿನಿಕಲ್ಲ. ಹ್ಞೂ ಸಖತ್ತಾಗಿ ಆಡ್ತಿದ್ದ ನಾನು, ಸಖತ್ತಾಗಿ ಆಡೋದಕ್ಕಿಂತ ಸೆಲೆಕ್ಟ್ ಆಗ್ಬಿಟ್ಟಿನಿ. ಸೆಲೆಕ್ಟ್ ಆಗ್ಬಿಟ್ಟಿದ್ದಕ್ಕೆ ನಾನು ಯೋಚನೆ ಮಾಡ್ತಾನೆ ಓನೋ ಬ್ಯಾಡವೋ ಅಂತ ಅನ್ಕೊಂಡು ಏನು ಮಾಡಣೆ ಅಂತ ಗೊತ್ತಾಯ್ತಿಲ್ಲ.
ಹೌದಾ ರಂಗಣ್ಣ, ನೀನು ಹಾಡುಗೆ ಯಾವ ಕಾಲದಲ್ಲಿ ಆಡ್ತಿದ್ದೆ, ಯಾವ ತಿಪ್ಪೆ ಮೇಳಲ್ಲಿ ಆಡ್ತಿದ್ದೆ, ಯಾವ ಪೊದೆಲ್ಲಿ ಆಡ್ತಿದ್ದೆ ನೀನು ಅಂತ ಹಾಡುಗೆ ಸೆಲೆಕ್ಟ್ ಆಗಿವ್ನಿ ಅಂತ ಇದೆಯಾ?
ಅಯ್ಯೋ ಕತ್ತೆ ಕಿಂದ್ರಿ ಬಾರಿಸ್ದಂಗೆ ಆಯ್ತದ ಇವನು ಆಡನಂತೆ ಆಡನು, ಏನು ಆಡನೋ ಗೊತ್ತಿಲ್ವಲ್ಲಪ್ಪ. ಇರ್ಲಿ ಒಂದು ಆಡ ಬುಡಣ ಇತ್ತಾಗೆ ಹೆಂಗಾಡಿ ನೋಡುಮ. ಅಲ್ಲಮ್ಮ ಹಂಗ್ ಬೊಡ್ಡಿ ಐದ್ನೆ ಆಡ ನೋಡರ್ಲ, ಕಿವಿಲಿ ಕೇಳಿಸ್ಕೊಳ್ಳೋದು ಕ್ಯಾಪ್ ಮಾಡೋದೇ ನಮಗೂ ಗೊತ್ತು ಕಣ, ಆಡ್ ಭಾಷೆಲಿ ನೋಡುಮ ಅಂತ ಅಂದದ್ದು ಕಣ. ಏಳು ಓಹೋ ಏನು ಮಾಡೋಕ್ ಮಾಡೋಕ್ ಮುಂಚೆ ಇದು ಮಾಡ್ಕೊಂಡು ಪೌರುಷ ತೋರಿಸ್ದಂಗೆ ಆಡ್ಬೇಡ ನೀನು, ಉತ್ರನ್ ಪೌರುಷ ಒಲೆ ಮುಂಚರಿ ಅಂದಂಗೆ ಆಡೋಕ್ ಮುಂಚೆ ಇಷ್ಟೊಂದು ಪೀಟಿಗೆ ಹಾಕ್ಬೇಡ, ಆಡು ಕೇಳಿಸ್ಕಮ. ಲೋ ಕೆಂಪ, ಇಮ ಮಾತ್ರ ನನ್ನ ಕೈಲಂತೂ ಒದೆ ತಿನ್ಕಂಡೆ ಹೋಯ್ತಾನೆ, ಬಲೇ ಆಡ್ತಾನೆ. ಇರೋದು ನೋಡದೆ ಒಂದೂವರೆ ಅಡಿ, ಆ ಆಡು ಮಾತು ನೋಡು ಆರಡಿ ಮಾತು ಮಾತಾಡ್ತಾನೆಲ್ಲ ಇಮ. ಬೊಡಿಯೈದ ನಿಂತ್ಕಂದ್ರೆ ಸರಿಯಾಗಿ ನಾನು ಎದೆ ಮಟ್ಟ ಬರಲ್ಲ, ಏನು ಆಡ್ತಾ ಇರೋದು ನೀನು? ಇವನ್ನ ಮಾತ್ರ ಬುಟ್ಟು ಕಳಿಸ್ತೀನಿ ಸರಿಯಾಗಿ ತಿಕ್ಕದ್ಮೇಲೆ ಬರ್ಬರು ಹಂಗೆ.
ಆಡ್ಲ ಹೊಸಿಯ ನೋಡುಮ ಕೇಳುಮ.
ಆಡನೆ ಮತ್ತೆ ಆಡನೆ. ಹ್ಞೂ ಯಾವ ಹಾಡಾಡನೆ ಯಾವ ಹಾಡಾಡನೆ ಹೇಳ, ನಿಂಗೆ ಇಷ್ಟ ಆಗಿರೋ ಹಾಡು ಹೇಳ, ನಾನು ಹೇಳ್ತೀನಿ.
ಯಾವ್ದಾರು ಒಂದು ನಂಗೇನೋ ಫೀಲಿಂಗ್ ಸಾಂಗ್ ಕೇಳಬೇಕು ಅನ್ನಿಸ್ತಾ ಕಲ, ಫೀಲಿಂಗ್ ಸಾಂಗ್ ಆಡ್ಬಿಡ್ಲ.
ಹ್ಞೂ ಆಡ್ತೀನಿ, ಇದು ಚೆನ್ನಾಗದೆ ಸಾಂಗು ಐತೆ. ಸಾರಾಯಿ ಸೀಸೆಯಲಿ ನನ್ನ ದೇವಿ ಕಾಣುವಳು, ಸುಮಪಾನವೇ ಶುರುವಾಗಿದ.
ಏಯ್ ಏಯ್ ಏಯ್, ನೋಡ್ದಾ ಹೆಂಗಾಡ್ದಿ? ಕೋರಸ್ಸು ಕೊಡ್ತಿದ್ದೀನಿ ನಾನು ಹಂಗೆ. ಅಯ್ಯೋ ಅಯ್ಯೋ ಅಯ್ಯೋ, ನಿನ್ ಕೋರಸ್ಸ ಉದ್ದು ದುಡ್ಡು ದುಡ್ಡು ನೋಡ್ಬಿಟ್ಟು ನಮಗೆ ಸೆಡ್ಕ ಬಿದ್ದಂಗೆ ಆಗೋಯ್ತು ಕಣೋ. ಏನ್ಲ ಅಂದೆ, ಏನ್ಲ ಅನ್ಲತಿಪೆ? ಹಾಡು ತುಂಬಾ ಚೆನ್ನಾಗಿತ್ತು ಅಂದಿ ಕನ್ನ.
ಏ ಹಿಂಗಾದ್ರೆ ನಾನು ಮಾಡ್ತೀನಿಕಲ್ಲ.
ಆಡ್ಲ ಮತ್ತೆ ಕೇಳ್ಮಾ.
ರಂಬೆ ಈ ವಯ್ಯಾರದ ರಂಬೆ, ಗೊಂಬೆ ನನ್ನ ಕರ್ಪೂರದ ಗೊಂಬೆ, ಎಲ್ಲಿದ್ದಿದೆ ನನ್ನ ತವರೂರು ಆ ಗೊಂಬೆ, ಅಲ್ಲಿಂದಲೇ ಬಂದ ದಾಳಿಂಬೆ, ಅಹಹಹಹ ರಂಬೆ ಈ ವಯ್ಯಾರದ ರಂಬೆ. ಸೊಂಟದ ವಿಸ್ಯ ಬ್ಯಾಡ ಶಿಷ್ಯ, ಸೊಂಟಕ್ಕಿಂತ ಭಾರಿ ಡೇಂಜರು ಗುಂಡಿನ ರಾಶ್ಯ.
ಅಣ್ಣು ಏನಣ್ಣ, ನಾನು ಅಂದು ಡೌಟ್ನ ನಿಜನೇ ಮಾಡ್ತಾ ಇದೆಯಲ್ಲಣ್ಣ. ಆ ನೀನು ಹೆಣ್ಣು ಸಾಂಗ್ ಯಾಕಣ ಆಡ್ದೆ? ಅಯ್ಯೋ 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 ಅಯ್ಯೋ, ಲೋ, ಎರಡೆರಡು ಆಡ ಮಿಕ್ಸ್ ಮಾಡಿ ಆಡ್ತಾ ಇದೆಯಲ್ಲ, ಇದು ಹೆಂಗ್ಲ ಇದು? ಆ ಅದು ಹೊಲ್ದಿರ ಗಂಡಿಯೊಳು ಹಂಗಿದ್ ಯಾಕ್ಲೆ ಎಣ್ಣೆ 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 ಇಕ್ಲಂಗೆ ಆಡ್ತಾ ಇದೆಯಲ್ಲ? ಬಟ್ಟೆ ಮಾತ್ರ ಮೀಸೆ ಮಾತ್ರ ಕಾಣಿಸ್ತದ ಅಷ್ಟೇ ದಪ್ಪ ದಪ್ಪಕ್ಕೆ, ಇನ್ನೇನು ಇಲ್ಲ. ನಂಗೆ ಯಾಕೋ ನಂಗೂ ಹಸಿ ಡೌಟ್ ಹೊಡಿತದ. ಈ ಪಾಟಿ ಆ, ಇದು ಅಂಟ್ಕೊಂಡಿರೋ ಪ್ಯಾಂಟ್ ಬೇರೆ ಹಾಕಂದಿದ್ಯೇ, ಏನಿದು ಅರ್ಧ ಕೈ ಕಾಣಂಗೆ ಪೂರ್ತಿ ಶರ್ಟ್ ಹಾಕೊಂಡಿದ್ಯಾ, ಹಿಂಗೆ ಓಪನ್ ಮಾಡ್ಕೊಂಡು ಗುಂಡಿಯಾ? ಅಯ್ಯಯ್ಯೋ.
ಲೋ ರಂಗ, ನೀನು ನಾನು ಆಡ್ಕೊಬಿಡಕಲ್ಲ. ಹಿಂಗೆ ಆಡ್ತಾ ಇದ್ರು ಅಷ್ಟೇ, ಮೇಲೆ ನೀನು ನಿಮ್ಮ ಅತ್ತೆ ಮಗಳಿಗೆ ಹೋಗಿ ಹಾಕೊಟ್ಬಿಡ್ತೀನಿ. ಹಿಂಗೆ ಆಡು ನೀನು. ಓಹೋ, ಏನು ಅನ್ಕೊಂಡಿದ್ದೆ? ಒಯ್ತಾರಲ್ಲ, ನಾನು ಒಯ್ತೀನಿ. ನನ್ನ ಜೊತೆ ಮಾತು ಗೀತ ಆಡಬೇಡ ನೀನು.